ಪತ್ರಿಕಾ ಮಿತ್ರರೊಂದಿಗೆ ಮಾತನಾಡಿದ shimoga ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿ ಡಾಕ್ಟರ್ ನಟರಾಜ್ ಅವರು, ಜಿಲ್ಲೆಯಲ್ಲಿ HMP ವೈರಸ್ ಪ್ರಕರಣ ವರದಿಯಾಗಿಲ್ಲವೆಂದು ಮಾಹಿತಿ ನೀಡಿದ್ದಾರೆ.
ಯಾವುದೇ H M P V ಕೇಸ್ಗಳು ರಿಪೋರ್ಟ್ ಆಗಿರೋದಿಲ್ಲ ಹಾಗೂ ನಮ್ಮ ಸಾರ್ವಜನಿಕರು ಕೂಡ ಯಾವುದೇ ಥರನಾದ ಗಾಬರಿಗೆ ಒಳಗಾಗೋದು ಬೇಡ. ಎಚ್ಚರಿಕೆಯಿಂದ ಇರಿ, ಜಾಗರೂಕರಾಗಿರಿ ಅಷ್ಟೇ. ಯಾರು ಹೆದರೋ ಒಂದು ಅವಶ್ಯಕತೆ ಇಲ್ಲ. ಹಾಗಾಗಿ ಜಾಗರೂಕರಾಗಿರಿ, ಅದನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆಮೇಲೆ ಎಲ್ಲರೂ ಕೂಡ ಕೆಲವು ಮುನ್ನೆಚ್ಚರಿಕಾ ಕ್ರಮಗಳನ್ನ ತೆಗೆದುಕೊಳ್ಬೇಕಾಗುತ್ತೆ. ಏನಾದರೂ ಶೀತ, ಈ ಥರ ಜ್ವರ, ಕೆಮ್ಮು ಈ ಥರ ಪ್ರಕರಣಗಳು ಇದ್ದಲ್ಲಿ ನಿಮ್ಮ ಯಾವುದೇ ಒಂದು ಸಣ್ಣ ಮಕ್ಕಳಲ್ಲಿ ಕಂಡು ಬಂದರೆ ಅವರಿಗೆ ತಕ್ಷಣ ಹತ್ತಿರದ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಿ ಅಷ್ಟೇ. ಇದು ಆ ಥರ ಏನು ಮಾರಕ ರೋಗ ಏನಲ್ಲ. H M P V virus ಏನು ರೋಗನ ತರುತ್ತೆ, ಅದು ಆ ಥರ ಮಾರಕ ಏನಲ್ಲ. ಬಟ್ ಏನಪ್ಪ ಅಂದರೆ ನೀವು ಎಚ್ಚರಿಕೆಯಿಂದ ಇರೋದು ತುಂಬ ಒಳ್ಳೆಯದು. ಆಮೇಲೆ ಕೆಮ್ಮು, ಶೀತ ಈ ಥರ ಜ್ವರ ಈ ಥರ ಕಂಡು ಬಂದರೆ ನೀವು ಸೀನುವಾಗ, ಕೆಮ್ ಕೆಮ್ಮುವಾಗ ನೀವು ಆದಷ್ಟು ಕರ್ಚೀಫು ಇಲ್ಲ ಯಾವುದಾದ್ರೂ ನೀವು ಟಿಶ್ಯೂ ಪೇಪರ್ನ ಯೂಸ್ ಮಾಡ್ಬೋದು. ಏನಂದರೆ ಇದರ ಅರ್ಥ ಏನಂದರೆ ಇನ್ನೊಬ್ರಿಗೆ ಹರಡಬಾರ್ದು ಅನ್ನೋದು ಅದರ ಒಂದು ಮೆಸೇಜ್ ಅದು. ಹಾಗಾಗಿ ನೀವು ಎಚ್ಚರಿಕೆಯಿಂದ ಇರಿ, ನಿಮ್ಮ ಸುತ್ತಮುತ್ತಲಿಗೂ ಕೂಡ ಇದು ಹರಡದಂತೆ ನೋಡ್ಕೊಳ್ಳಿ. ಯಾಕೆಂದರೆ ನಾವು ಕೆಮ್ಮೋದ್ರಿಂದ ಸೀನೋದ್ರಿಂದ ಅದು ಇದಾಗುತ್ತೆ, ಇನ್ನೊಬ್ರಿಗೆ ಹರಡುತ್ತೆ. ಹಾಗಾಗಿ ಎಚ್ಚರಿಕೆ ವಹಿಸಿ, ಯಾರೂ ಕೂಡ ಹೆದರೋದು ಬೇಡ. ಇದು ಯಾವುದೇ ತೆರನಾದ ಮಾರಕ ಇದನ್ನ ತರೋದಿಲ್ಲ, ಎಲ್ಲರೂ ಗುಣಮುಖರಾಗ್ತಾರೆ. ಬಟ್ ಏನಪ್ಪ ಅಂದರೆ ಎಚ್ಚರಿಕೆಯಿಂದ ಇರಬೇಕಷ್ಟೇ, ಜಾಗರೂಕರಾಗಿರ್ಬೇಕು. ಆಮೇಲೆ ಜೊತೆಗೆ ನೀವು ಒಳ್ಳೊಳ್ಳೆ ಫುಡ್ಡುಗಳನ್ನ ತಗೊಳ್ಳಿ, ಒಳ್ಳೆ ಪೌಷ್ಟಿಕಾಂಶ ಇರೋ ಆಹಾರನ ತಗೊಳ್ಳಿ. ಆವಾಗ ನಿಮಗೇನಾಗುತ್ತೆ, ಇಮ್ಯುನಿಟಿ ಚೆನ್ನಾಗಿ ಬರುತ್ತೆ. ಅದೊಂದು ನೀವು ನೋಡ್ಕೊಳ್ಳಿ. ಆಮೇಲೆ ನೀವು ಹ್ಯಾಂಡ್ ವಾಶ್ ನಾವೇನು ಹೇಳ್ತೀವಿ ಅದನ್ನು ಕೂಡ ನೀವು ಚೆನ್ನಾಗಿ ನೀವು ಊಟ ಮಾಡೋದಕ್ಕಿಂತ ಮುಂಚೆ ಆಗಲಿ ಇಲ್ಲ ಬೇರೆ ಏನಾದರೂ ನೀವು ಶೌಚಾಲಯ ಯೂಸ್ ಮಾಡ್ಕೊಂಡು ಬಂದಮೇಲೆ ಪದೇ ಪದೇ ನೀವು ಸ್ವಲ್ಪ ಕೈ ಕೈಗಳನ್ನ ಇದನ್ನ ಸ್ವಚ್ಛವಾಗಿ ಇಟ್ಕೋಬೇಕು. ಆಮೇಲೆ ಆದಷ್ಟು ನೀವು ಕಣ್ಣು ಆಮೇಲೆ ಮೂಗು ಬಾಯನ್ನ ಕೈಯಲ್ಲಿ ಮುಟ್ಕೋಬಾರ್ದು. ಇದನ್ನ ನೀವು ಎಚ್ಚರಿಕೆಯನ್ನ ತಗೊಬೇಕು.